ನಮಸ್ಕಾರ. ಇವತ್ತು ಮಲ್ಲೇಶ್ವರದಲ್ಲಿರುವಂಥ ಅಲ್ಲಿ ತಿರುಪತಿ ಬಾಲಾಜಿ ಮಂದಿರ ಇದೆ. ಅದರ ಹತ್ತಿರ ಶ್ರೀಕಾಂತ್ ಬೆಟಗೇರಿಯವರು ಧರಿತ್ರಿ ಆಫೀಸ್ ಮಾಡಿದ್ದಾರೆ. ಅಲ್ಲಿ ಬೈಠಕ್ ಆಯಿತು, ಸಂಖ್ಯೆ ಅನುಮಾನವೂ ಆಯಿತು, 100 ತನಕ ಸಂಖ್ಯೆ ಆಗುತ್ತೆ ಅಂತ. ಯಾರ್ಯಾರು ತಜ್ಞರನ್ನು ಕರೆಸ್ಬೋದು, ಇದು ಚರ್ಚೆ ಆಯಿತು. ನಾನು ನನ್ನ ಜೀವ ಉಳಿಸ್ಕೋಬೇಕು ಅಂತ ಯೋಗ ಶುರು ಮಾಡಿದ್ದು. ಈಗ ಇನ್ನೊಬ್ಬರಿಗೆ ಆರೋಗ್ಯ ಸುಧಾರಿಸಲಿ ಅಂತ ಪ್ರಯತ್ನ ಮಾಡ್ತಾ ಮಾಡ್ತಾ ಹಿಮಾಚಲದ ಸೋಲನ್ ಹತ್ರ ಒಂದು ಆಶ್ರಮ ಮಾಡಿಕೊಂಡಿದ್ದೀನಿ. ಸಂಘದ್ದೇ ಪ್ರಾಜೆಕ್ಟು ಮಾಧವ ಸೃಷ್ಟಿ ಬಹು ಆಯಾಮಿ ಶಿಕ್ಷಣ ಸಂಸ್ಥಾನ. ಅಲ್ಲಿ ಪಂಚಗವ್ಯದ ಶಿಕ್ಷಣ, ಗಿಡಮೂಲಿಕೆಗಳು, ಅದರಿಂದ ಪ್ರಾಣ ಉಳಿಸುವಂಥ ಪ್ರಯತ್ನ, ಭಾರತೀಯ ಶಿಕ್ಷಣ ಪದ್ಧತಿ ಕಲಿಸುವಂಥ ವಿದ್ಯಾಲಯ, ಹಿಮಾಚಲದ ಫಲಗಳು, ವಿಶೇಷ ಫಲಗಳಿವೆ, ಅದರ ತೋಟ, ಇವೆಲ್ಲವೂ ಇದೆ. 200 ಜನ ಉಳಿಬೋದಾದಂಥ ಒಂದು ಪ್ರಮುಖ ಸ್ಥಾನ, ಪ್ರಶಿಕ್ಷಣಕ್ಕೆ ಹೇಳಿ ಮಾಡಿಸಿರುವಂಥ ಸ್ಥಳ. ಎಲ್ಲ ಮಾಡ್ತಾ ಇದ್ದಾಗಲೂ ಕೂಡ ನನ್ನ ಮನಸ್ಸಿನಲ್ಲಿ ಕರ್ನಾಟಕದಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥ ಇಚ್ಛೆ ಇತ್ತು. ನಮ್ಮ ಶ್ರೀಕಾಂತ್ ಬೆಟಗೆಯವರು ಮಾಡಿರುವಂಥ ಕೇಂದ್ರ ದಿವ್ಯಾಂಗ ಮಕ್ಕಳಿಗೋಸ್ಕರ ಮಾಡಿರೋದು. ಅಂಥ ಮಕ್ಕಳ ಜೊತೆಗೆ 5 ದಿವಸ ಇರೋದು. ಭಾರತೀಯ ಜೀವನ ಶೈಲಿಯಲ್ಲಿ ಎಷ್ಟು ಚಿಕಿತ್ಸಾ ಪದ್ಧತಿಗಳಿದೆಯೋ ಬಹುತೇಕ ಜೋಡಿಸ್ಕೊಳ್ತಾ ಅಳವಡಿಸ್ಕೊಳ್ಳೋಕ್ಕೆ ಯೋಚನೆ ಮಾಡೋದು. 5 ದಿನದ ತಪಸ್ಸು ತುಂಬ ಮಹತ್ವದ್ದು. ಅದಕ್ಕೆ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಹೋಮಿಯೋಪತಿ ಡಾಕ್ಟ್ರು ಬರ್ತಿದ್ದಾರೆ, ಮನೆ ಮದ್ದು ತಿಳಿಸ್ಕೊಡೋದಕ್ಕೋಸ್ಕರ ಮಂಜುಳಕ್ಕ ಬರ್ತಿದ್ದಾರೆ ಕೋಲಾರದಿಂದ. ನಮಗೆಲ್ಲ ಯೋಗ ಕಲಿಸ್ಕೊಡೋಕ್ಕೋಸ್ಕರ ಅನಿಲ್ಜಿ ಇರ್ತಾರೆ.
ಬೇರೆ ಬೇರೆ ತಜ್ಞರು ಬಂದು ಇಷ್ಟು ಸೂಕ್ಷ್ಮ ಮಾತುಗಳನ್ನು ಸರಳ ಭಾಷೆಯಲ್ಲಿ ಕಲಿಸ್ಕೊಡೋರಿದ್ದಾರೆ. ಈ ವರ್ಗಕ್ಕೆ ಬಂದವರೇ ಭಾಗ್ಯಶಾಲಿಗಳು. ಯಾಕೆಂದರೆ ನಮಗೆ ಸಣ್ಣ ವಯಸ್ಸಿನಲ್ಲಿ ಇಷ್ಟೆಲ್ಲ ಕಲಿಸ್ಕೊಡುವಂಥ ಸ್ಥಿತಿ ನನ್ನ ಮುಂದೆ ಇರಲಿಲ್ಲ, ಇದ್ದಿರ್ಬೋದು ಬೇರೆ ಕಡೆ. ಆದರೆ ಈಗ ಬೆಳೆದ ಯುಗದಲ್ಲಿ ಇದನ್ನೆಲ್ಲ ಕಲಿಸ್ಕೊಡುವಂಥ ಪ್ರಯತ್ನ ನಡೀತಿದೆ. ಅದಕ್ಕೆ ಬರೋರು ಸರಳವಾದಂಥ ಬಟ್ಟೆ, ಸಡಿಲವಾದಂಥ ಬಟ್ಟೆ, ಯೋಗ ಮಾಡಬೇಕಾದ್ರೂ ಕೂಡ ಮೈ ಮುಚ್ಚಿರಲಿ ಆ ಥರದ ಬಟ್ಟೆ ಹಾಕ್ಕೊಂಬರ್ಬೇಕು. ಪರಿವಾರಗಳು ಬರ್ತಿದೆ, ಮಾತೃಶಕ್ತಿ ಬರ್ತಿದೆ. ಅದಕ್ಕೋಸ್ಕರ ನಮ್ಮೆಲ್ಲರ ವಿಷಯ ಸೂಕ್ಷ್ಮತೆಗಳನ್ನು ಕಲಿಯೋದು ಬೇಕು. ಯಾಕೆಂದರೆ ನಮ್ಮ ಮುಖಾಂತರ ನಮ್ಮ ಸುತ್ತಮುತ್ತಲು ನೆಂಟರಿಷ್ಟರ ಆರೋಗ್ಯ ಸುಧಾರಿಸಬೇಕು. ಅದಕ್ಕೆ ಬೇಕಾದಂಥ ಆಸನಗಳು, ಅದಕ್ಕೆ ತಕ್ಕ ಹಾಗೆ ಪ್ರಾಣಾಯಾಮ, ಅದಕ್ಕೆ ಪೋಷಕವಾಗಿ ಅಕ್ಯುಪ್ರೆಷರ್, ಇನ್ನಷ್ಟು ಬಲ ಕೊಡುವಂಥ ನ್ಯೂರೋಥೆರಪಿ, ಪ್ರಾಕೃತಿಕ ಚಿಕಿತ್ಸೆ ಇವೆಲ್ಲವನ್ನು ಒಳಗೊಂಡಿದೆ. ಮೊದಲನೇ ದಿನ ಬಂದ ಕೂಡಲೇ ಸ್ವಾಸ್ಥ್ಯದ ಪರೀಕ್ಷಣೆ ಆಗುತ್ತೆ. ನಂತರ ಹೋಗೋಕ್ಕೆ ಮುಂಚೆನೂ ಒಂದು ಸತಿ ಸ್ವಾಸ್ಥ್ಯದ ಪರೀಕ್ಷಣೆ ಆಗುತ್ತೆ. ಹೀಗಾಗಿ ಎಷ್ಟು ಪರಿವರ್ತನೆಗಳಾಗಿದೆ ಅಂತ ಗೊತ್ತಾಗುತ್ತೆ. ನನಗೆ ಪೂರಾ ವಿಶ್ವಾಸ ಇದೆ, ನಿಮ್ಮ ಒಂದು ಸಂಕಲ್ಪ ಅಂತೂ ಪೂರ ಆಗುತ್ತೆ. ಯಾರಿಗೆ ತೂಕ ಕಳ್ಕೋಬೇಕು ತೂಕ ಕಳ್ಕೋಬೋದು, ಯಾರಿಗೆ ಜೀವನ ಶೈಲಿ ಸುಧಾರಿಸ್ಕೋಬೇಕು ಜೀವನ ಶೈಲಿ ಸುಧಾರಿಸ್ಕೋಬಹುದು, ಯಾರಿಗೆ ಅಸಾಧ್ಯ ರೋಗ ಇನ್ನು ಇದರಿಂದ ಮೇಲಕ್ಕೆ ಬರೋಕ್ಕೆ ಸಾಧ್ಯವಿಲ್ಲ ಅವರು ಅದನ್ನು ಸರಿ ಮಾಡ್ಕೋಬೋದು. ಮತ್ತು ಇದೇ ರೀತಿ ಯೋಚನೆ ಮಾಡೋರು 5 ದಿವಸ ಪೂರ ಜೊತೆಗಿದ್ದಾಗ ಒಂದು ವಿಶೇಷ ಶಕ್ತಿ, ಆತ್ಮಬಲ ಜಾಸ್ತಿ ಆಗುತ್ತೆ. ಅದೇ ಆತ್ಮಬಲ ನಮ್ಮೆಲ್ಲರ ಶಕ್ತಿ ಜಾಸ್ತಿ ಮಾಡುತ್ತೆ. ನಾನು ಸಂಕಲ್ಪ ತಗೊಂಡೇ ಬಂದಿದ್ದೀನಿ. 70 ವರ್ಷ ವಯಸ್ಸಾಯಿತು. ಪೂರ ಜೀವನದಲ್ಲಿ ಬಂದಂಥ ಅನುಭವ, ತಾಯಿ ಕಲಿಸಿರುವಂಥದ್ದು, ಎಸ್ ವ್ಯಾಸ ಯೂನಿವರ್ಸಿಟಿಲಿ ಕಲ್ತಿದ್ದು, ಸಂಘ ಕಲಿಸಿರುವಂಥದ್ದು, ಆರೋಗ್ಯ ಸುಧಾರಿಸೋಕ್ಕೆ ಏನೇನು ಬೇಕೋ ಅವೆಲ್ಲವನ್ನು ನಿಮಗೆ ಕಲಿಸಿ ಹೋಗಬೇಕು ಅಂತ ಮನಸ್ಸು ಮಾಡಿ ಬಂದಿದ್ದೀನಿ. ಭಗವಂತನ ನಿರ್ಣಯ. ಆದರೆ ನೀವು 5 ದಿವಸ ಇದ್ದಾಗ ಮಾತ್ರ ಈ ಪವಿತ್ರ ಕಾರ್ಯ ಚೆನ್ನಾಗಾಗುತ್ತೆ. ಈಗಲೂ ಮನಸ್ಸು ಮಾಡಿ.
ನಾಳೆ ರಾತ್ರಿ ತನಕ ನಿಶ್ಚಯ ಮಾಡಿ, ರಾತ್ರಿ ತನಕ ನಮಗೆ ತಿಳಿಸಿ, ಆಗಲೇ ಚೆನ್ನಾಗಿರೋದು. ನೀವು ಬರ್ತೀರಾ ಅಂತ ನನಗೆ ಪೂರ ವಿಶ್ವಾಸ ಇದೆ. ಯಾರಾದರೂ ಪ್ರಶ್ನೆ ಕೇಳೋದಿದ್ದರೆ ನನ್ನ ನಂಬರ್ ಕೊಡ್ತೀನಿ, ಕೇಳಿ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ಒಂದೇ ಮನಸ್ಸಿನಲ್ಲಿ ಸಂಕಲ್ಪ, ನಿಮ್ಮೆಲ್ಲರ ಆರೋಗ್ಯ ಯಾವಾಗಲೂ ಚೆನ್ನಾಗಿರಲಿ.